COASTAL KANNADA ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕರಿಯ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿ ಒಂದಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಕರಿಯ ಇದೇ ಮೂವತ್ತನೇ ತಾರೀಕಿನಂದು ಈ ಸಿನಿಮಾ ಕರ್ನಾಟಕ ರಾಜ್ಯಾದ್ಯಂತ ರೀ ರಿಲೀಸ್ ಆಗ್ತಾ ಇದೆ. ಇದೀಗ ರೀ ರಿಲೀಸ್ ಪರ್ವ. ದರ್ಶನ್ ಅವರ ಒಂದಿಷ್ಟು ಸಿನಿಮಾಗಳು ಈಗಾಗಲೇ ರೀ ರಿಲೀಸ್ ಆಗಿದೆ. ಈ ಪೈಕಿ ಇದೇ ಸಾಲಿಗೆ ಕರಿಯ ಸಿನಿಮಾ ಕೂಡ ಸೇರ್ಕೊಳ್ತಾ ಇದೆ. ಫೆಬ್ರವರಿ ಇಪ್ಪತ್ತು ಎರಡು ಸಾವಿರದ ಮೂರರಲ್ಲಿ ತೆರೆಕಂಡಂತಹ ಈ ಸಿನಿಮಾ ಮೊದಲ ಬಾರಿಗೆ ಕಪಾಲಿ ಚಿತ್ರಮಂದಿರದಲ್ಲಿ ತೆರೆಕಂಡಾಗ ಓಡಿರೋದು ಕೇವಲ ನಾಲ್ಕೇ ನಾಲ್ಕು ವಾರ. ಕುಂಟುತ್ತಾ ಕುಂಟುತ್ತಾ ಸಾಗಿದ್ದಂತಹ ಕರಿಯ ಸಿನಿಮಾ ಆ ಬಳಿಕ ಈ ಸಿನಿಮಾವನ್ನ ಮರುಬಿಡುಗಡೆ ಮಾಡಲಾಯಿತು. ಅದಾದ ಬಳಿಕ ಈ ಸಿನಿಮಾ ನಿರ್ಮಿಸಿರೋದು ಇತಿಹಾಸ. ಸತತ ಏಳ್ನೂರು ದಿನಗಳ ಪ್ರದರ್ಶನವನ್ನ ಕಂಡಂತಹ ಕರಿಯ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ ಒಂದು ಮೈಲುಗಲ್ಲನ್ನು ನೆಟ್ಟಿತ್ತು. ಈ ಸಿನಿಮಾದಲ್ಲಿ ದರ್ಶನ್ ಅವರು ಎಲ್ಲೂ ಕೂಡ ಮಾತನಾಡೋದಿಲ್ಲ, ಒಂದೆರಡು ದೃಶ್ಯಗಳನ್ನು ಹೊರತುಪಡಿಸಿ. ಓವರಾಲ್ ಆಗಿ ಸಿನಿಮಾವನ್ನು ನಾವು ಗಮನಿಸಬೇಕಾದ್ರೆ ದರ್ಶನ್ ಅವರಿಗೆ ಈ ಸಿನಿಮಾದಲ್ಲಿ ಇರೋದು ಅಬ್ಬಬ್ಬ ಅಂತ ಹೇಳಿದ್ರೆ ಒಂದು ಅರ್ಧ ಪುಟವೋ ಅಥವಾ ಒಂದು ಪುಟವೋ ಅಷ್ಟೇ ಸಂಭಾಷಣೆ. ಇನ್ನು ಹಾಡುಗಳಂತೂ ಸಿಕ್ಕಾಪಟ್ಟೆ ಜನಮನ್ನಣೆಗೆ ಆ ಸಂದರ್ಭದಲ್ಲಿ ಹಾಗೆ ಪ್ರಸ್ತುತ ಕೂಡ ಪಾತ್ರವಾಗಿದೆ, ಪಾತ್ರವಾಗ್ತಾ ಇದೆ. ಗುರುಕಿರಣ್ ಅವರ ಅತ್ಯದ್ಭುತವಾದಂಥ ಸಂಗೀತ ಈ ಸಿನಿಮಾದಲ್ಲಿದೆ. ಇನ್ನು ರೌಡಿಸಂ ಕಥಾಹಂದರವುಳ್ಳಂಥ ಸಿನಿಮಾ, ಪ್ರೇಮ್ ನಿರ್ದೇಶನದ ಚೊಚ್ಚಲ ಸಿನಿಮಾ. ಈ ಸಿನಿಮಾದಲ್ಲಿ ಸುಮಾರು ಇಪ್ಪತ್ತ ನಾಲ್ಕು ನೈಜ ರೌಡಿಗಳು ಅಭಿನಯ ಮಾಡಿದ್ದಾರೆ. ಇನ್ನು ಈ ಸಿನಿಮಾ ರಿಲೀಸ್ನ ಬಗ್ಗೆ ಹೇಳೋದಾದರೆ ಈಗಾಗಲೇ ಈ ಸಿನಿಮಾದ ಟಿಕೆಟ್ ಬುಕಿಂಗ್ ಓಪನ್ ಆಗಿದೆ. ರಾಜಧಾನಿ ಬೆಂಗಳೂರಿನ ಪ್ರಸನ್ನ ಚಿತ್ರಮಂದಿರ ಹಾಗೆ ಬಾಲಾಜಿ ಚಿತ್ರಮಂದಿರ ಈಗಾಗಲೇ ತನ್ನ ಬುಕಿಂಗ್ ಅನ್ನ ಓಪನ್ ಮಾಡಿದೆ. ರಾಜಧಾನಿ ಬೆಂಗಳೂರಿನಲ್ಲಿ ಬೆಳಗ್ಗೆ ಮೊಟ್ಟ ಮೊದಲ ಪ್ರದರ್ಶನ ಯಾವ ಚಿತ್ರಮಂದಿರದಲ್ಲಿ ಅಂತ ಕೇಳಿದ್ರೆ ಬಾಲಾಜಿ ಸಿನಿಮಾಸ್ ಚಿತ್ರಮಂದಿರದಲ್ಲಿ, ತಾವರೆಕೆರೆಯಲ್ಲಿದೆ. ಬೆಳಗ್ಗೆ ಆರು ಮೂವತ್ತರ ಮೊದಲ ಪ್ರದರ್ಶನ ಬುಕಿಂಗ್ ಓಪನ್ ಆಗಿದೆ. ಈಗಾಗಲೇ ಭರ್ಜರಿಯಾದಂತಹ ಟಿಕೆಟ್ ಬುಕಿಂಗ್ ಆಗಿದೆ. ನಿನ್ನೆಯಷ್ಟೇ ಈ ಚಿತ್ರದ ಬುಕಿಂಗ್ ಓಪನ್ ಆಗಿರೋದು. ಇವಾಗ ಇವತ್ತು ಇಪ್ಪತ್ತಾರನೇ ತಾರೀಕು ಶ್ರೀಕೃಷ್ಣ ಜನ್ಮಾಷ್ಟಮಿ. ನಾವು ರೆಕಾರ್ಡ್ ಮಾಡ್ತಾ ಇರುವಂತಹ ಸಮಯ ರಾತ್ರಿ ಒಂಬತ್ತು ಗಂಟೆ. ಇದು ಅಪ್ಲೋಡ್ ಆಗೋದು ಇಪ್ಪತ್ತ ಏಳನೇ ತಾರೀಕು. ಅಪ್ಲೋಡ್ ಮಾಡಬೇಕಾದ್ರೆ ಇದು ಇವತ್ತು ಇರಲಿ, ಈ ವಿಚಾರವನ್ನು ಪಕ್ಕಕ್ಕಿಡೋಣ. ನಾವು ಅಪ್ಲೋಡ್ ಮಾಡುವಂಥ ಸಂದರ್ಭದಲ್ಲಿ ಇವೆಲ್ಲ ಭರ್ತಿಯಾಗಿರುತ್ತೆ. ಈಗಾಗಲೇ ನೀವು ನೋಡ್ತಾ ಇದ್ದೀರಾ ಬಾಲ್ಕನಿಯಲ್ಲಿ ಮುಂಭಾಗದಲ್ಲೆಲ್ಲ ಇಲ್ಲಿ ಭರ್ತಿಯಾಗಿದೆ. ಹಾಗೆ ದ್ವಿತೀಯ ದರ್ಜೆ ಅಂದರೆ ಇಲ್ಲಿ ಗೋಲ್ಡ್ ಕ್ಲಾಸ್, ಇದರಲ್ಲೂ ಕೂಡ ಹೀರೋ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಇನ್ನು ಮುಂಭಾಗದಲ್ಲಿ ಸೀಟುಗಳು ಖಾಲಿ ಇವೆ, ಇದು ಯಾವಾಗ ಬೇಕಾದರೂ ಭರ್ತಿಯಾಗ್ಬೋದು. ಇದು ತಾವರೆಕೆರೆಯ ಬಾಲಾಜಿ ಚಿತ್ರಮಂದಿರದ ಕತೆ. ಆದರೆ ಮತ್ತೊಂದು ಮಾಗಡಿ ರಸ್ತೆ ಪ್ರಸನ್ನ ಚಿತ್ರಮಂದಿರ. ಪ್ರಸನ್ನ ಚಿತ್ರಮಂದಿರದಲ್ಲಿ ಕರಿಯ ಸಿನಿಮಾ ಬೆಳಗ್ಗೆ ಏಳು ಮೂವತ್ತಕ್ಕೆ ಪ್ರದರ್ಶನ. ಸುಮಾರು ಹತ್ರ ಹತ್ರ ಸಾವಿರ ಸೀಟ್ ಕೆಪಾಸಿಟಿಯನ್ನು ಹೊಂದಿರುವಂಥ ಚಿತ್ರಮಂದಿರ. ಈ ಚಿತ್ರಮಂದಿರ ಬೃಹತ್ ಚಿತ್ರಮಂದಿರ ಕೂಡ, ತುಂಬಾ ಅಚ್ಚುಕಟ್ಟಾದಂಥ ಚಿತ್ರಮಂದಿರ. ಯಾವ ರೀತಿ ಇಲ್ಲಿ ಬುಕ್ಕಿಂಗ್ ಆಗಿದೆ ಅಂತ ಮುಂಭಾಗದಲ್ಲೆಲ್ಲ ನೋಡಿ, ಮುಂಭಾಗದಲ್ಲಿ ಮೊದಲ ರೋ ಕೂಡ ಭರ್ತಿಯಾಗಿದೆ. ಮೊದಲ ಎರಡು ರೋ ಯಾಕಂತೇಳಿದ್ರೆ ಸೆಲೆಬ್ರೇಷನ್ ಮಾಡೋದಕ್ಕೆ. ಈ ಕಾರ್ನರು ಈ ಕಾರ್ನರು ಬುಕ್ ಆಗಬೇಕಾಗಿದೆ, ಒಂದಿಷ್ಟು ಟಿಕೆಟ್ಗಳು ಬುಕ್ಕಿಂಗ್ ಆಗಬೇಕಾಗಿದೆ. ಅಂದರೆ ಕಾರ್ನರ್ ಸೀಟ್ಗಳು ಮಧ್ಯದಲ್ಲೆಲ್ಲ ಭರ್ತಿಯಾಗಿದೆ, ಮಧ್ಯದಲ್ಲೆಲ್ಲ ಭರ್ತಿಯಾಗಿದೆ. ಇನ್ನು ಬಾಲ್ಕನಿಯ ವಿಚಾರಕ್ಕೆ ಬಂದರೆ ಇದು ಕೂಡ ಅಷ್ಟೇ, ಇಲ್ಲಿ ಹಿಂಭಾಗದಲ್ಲಿ ಹಾಗೆ ಕಾರ್ನರ್ನಲ್ಲಿ ಅಷ್ಟೇ ನಿಮಗಿಲ್ಲಿ ಖಾಲಿ ಇರೋದು. ಮಧ್ಯ ಮಧ್ಯದಲ್ಲೆಲ್ಲ ನಿಮಗಿಲ್ಲಿ ಭರ್ತಿಯಾಗಿದೆ. ಯಾವ ಕ್ಷಣದಲ್ಲೂ ಬೇಕಾದರೂ ಹೌಸ್ಫುಲ್ ಆಗ್ಬೋದು. ಇದು ಅಪ್ಲೋಡ್ ಮಾಡುವಂಥ ಸಂದರ್ಭದಲ್ಲಿ ಇದು ಹೌಸ್ಫುಲ್ ಆಗಿರುತ್ತೆ, ಎಲ್ಲ ಸೋಲ್ಡ್ ಔಟ್ ಆಗಿರುತ್ತೆ. ಅದೇನೇ ಇರಲಿ, ನಮ್ಮ ಕನ್ನಡದ ಪ್ರತಿ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ಹಾಗಂದ ಮಾತ್ರಕ್ಕೆ ಇದು ಕೇವಲ ಎರಡು ಚಿತ್ರಮಂದಿರದಲ್ಲಿ ಒಂದೊಂದು ಪ್ರದರ್ಶನ ಅಲ್ಲ, ಇನ್ನೂ ದಿನ ಇದೆ, ಇನ್ನೂ ಒಂದಿಷ್ಟು ದಿನಗಳಿವೆ, ಒಂದಿಷ್ಟು ಚಿತ್ರಮಂದಿರಗಳು ಸೇರ್ಪಡೆಯಾಗುತ್ತೆ. ಹಾಗೆ ಇವೆರಡು ಚಿತ್ರಮಂದಿರದಲ್ಲಿ ಮತ್ತಷ್ಟು ಪ್ರದರ್ಶನಗಳು ಸೇರ್ಪಡೆಯಾಗಲಿದೆ. ನಮಸ್ಕಾರ.